ನಿಂಬೆಹಣ್ಣನ್ನು ಮನೆಯಲ್ಲಿ ಈ ರೀತಿ ಇಡುವುದರಿಂದ ನಿಮ್ಮ ಅದೃಷ್ಟವನ್ನು ಯಾರಿಂದಲೂ ಕೂಡ ಬದಲಾಯಿಸಲು ಸಾಧ್ಯ ಆಗುವುದೇ ಇಲ್ಲ. ಯಾವುದೇ ನರ ದೃಷ್ಟಿ ದೋಷಗಳ ನಿವಾರಣೆ ಆಗೋದಕ್ಕೆ ನಿಂಬೆಹಣ್ಣಿನ ಪಾತ್ರ ಪ್ರಮುಖವಾದದ್ದು. ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ನಿವಾರಣೆ ಆಗಲು ಇದರ ಪಾತ್ರ ಎಷ್ಟಿದೆ ಮತ್ತು ಇದು ಮನೆಯಲ್ಲಿ ಯಾವ ರೀತಿ ಇದನ್ನು ಇಡಬೇಕು ಮತ್ತು ಇದನ್ನು ಹೇಗೆ ಉಪಯೋಗಿಸಬೇಕು ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಒಂದು ಬಾರಿ ಸಬ್ಸ್ಕ್ರೈಬ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಪ್ರತಿದಿನ ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಉಚಿತವಾಗಿಯೇ ಪರಿಹಾರ ಮಾಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರವನ್ನು ಇವತ್ತೇ ಮಾಡಿಸಿಕೊಳ್ಳಿ. ಮಾಟ ಮಂತ್ರದಂತಹ, ಸ್ತ್ರೀ ಪುರುಷ ವಶೀಕರಣದಂತಹ ಯಾವುದೇ ತೊಂದರೆಗಳಿದ್ದರೂ ಇವರು ಸಿದ್ಧಹಸ್ತರು. ಮನೆಯಂದ ಮೇಲೆ ಸಾಕಷ್ಟು ತೊಂದರೆಗಳು ಇದ್ದೇ ಇರುತ್ತದೆ. ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ಮನೆಯ ಉತ್ತಮ ವಾತಾವರಣ ನಿಮ್ಮದಾಗಬೇಕು ಅನ್ನುವುದಾದರೆ ದುರದೃಷ್ಟಗಳು ಮನೆಯಲ್ಲಿ ಕಳೆದು ಅದೃಷ್ಟವು ಪ್ರಾಪ್ತ ಆಗಬೇಕು, ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು ಪರಿಹಾರ ಆಗಬೇಕು, ವ್ಯಾಪಾರದ ಅಭಿವೃದ್ಧಿಗಳು ಆಗಬೇಕು ಅನ್ನುವುದಾದರೂ ಕೂಡ ಮತ್ತು ಮನೆಯಲ್ಲಿರುವಂತಹ ಯಾವುದೇ ಒಬ್ಬ ವ್ಯಕ್ತಿಯ ನಕಾರಾತ್ಮಕ ಆಲೋಚನೆ ಚಿಂತನೆಗಳು ಪರಿಹಾರ ಅರಬೇಕು ಅಂದರೂ ಕೂಡ ನಿಂಬೆಹಣ್ಣಿನಿಂದ ಈ ರೀತಿ ಕೆಲಸ ಮಾಡಿ. ಅದೇನೆಂದರೆ, ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಮೊದಲು ವ್ಯಾಪಾರ ಮಾಡುವ ಜಾಗದಲ್ಲಿ ನಾಲ್ಕು ಗೋಡೆಗಳಿಗೂ ಕೂಡ ನಿಂಬೆಹಣ್ಣನ್ನು ತೂಗಿಸಿ ಇಳಿಯನ್ನು ತೆಗೆದು ಅದಕ್ಕೆ ನಾಲ್ಕು ಭಾಗ ಸಮ ಪ್ರಮಾಣದಲ್ಲಿ ಕಟ್ ಮಾಡಿ ಅದನ್ನು ಎರಡೆರಡು ಹೋಳಿನ ಹಾಗೆ ಅಂಗಡಿಯ ಮುಂಭಾಗದಲ್ಲಿ ಇಡಬಹುದು. ಒಂದು ವೇಳೆ ಮನೆಯಲ್ಲಿ ಈ ರೀತಿ ಮಾಡ್ತಾ ಇದ್ದರೆ ದೃಷ್ಟಿಯನ್ನು ತೆಗೆಯಬೇಕು. ಮನೆಯ ದೃಷ್ಟಿಯನ್ನು ತೆಗೆದಾದ ನಂತರ ಅದನ್ನು ಎರಡು ಹೋಳು ಮಾಡಿ ಆ ನಿಂಬೆಹಣ್ಣಿಗೆ ಅರಿಶಿಣ ಕುಂಕುಮವನ್ನು ಸಮ ಪ್ರಮಾಣದಲ್ಲಿ ಹಚ್ಚಿ ಹೊಸ್ತಿಲಿನ ಕೆಳಗೆ ಅದನ್ನು ಇಡಬೇಕಾಗುತ್ತೆ. ಎರಡೂ ಬದಿಯಲ್ಲಿ ಅದನ್ನು ಇಡಬೇಕು. ಪೂಜೆ ಮಾಡುವಾಗ ಅದಕ್ಕೂ ಕೂಡ ಪೂಜೆ ಮಾಡಿ ಮನೆಯ ಕಷ್ಟಗಳು ಬಗೆಹರಿಯುವಂತೆ ಮಾಡಬೇಕು ಅಂತ ಹೇಳಿಕೊಳ್ಳಿ. ಇನ್ನು ಮನೆಯಲ್ಲಿ ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು ಬಂದಾಗ ಒಂದು ಗಾಜಿನ ಲೋಟದಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ಹಾಕಿ ಅದಕ್ಕೆ ನೀರನ್ನು ಹಾಕಿ ಅದರ ಒಳಗೆ ಒಂದು ನಿಂಬೆಹಣ್ಣನ್ನು ಹಾಕಿ ಇಡೀ ದಿನ ಅಲ್ಲಿಯೇ ಬಿಡಬೇಕು. ಎರಡು ದಿನಕ್ಕೊಮ್ಮೆ ಅದನ್ನು ಬದಲಾವಣೆ ಮಾಡುತ್ತಾ ಬನ್ನಿ. ನಕಾರಾತ್ಮಕದ ಶಕ್ತಿಗಳು ನಿಂಬೆಹಣ್ಣಿನ ಮೂಲಕ ಹೀರಿಕೊಂಡು ಆ ಯಾವುದೇ ದೃಷ್ಟಿ ದೋಷಗಳು ಹೀರಿಕೊಂಡು ಮನೆಯ ಅದೃಷ್ಟವೂ ಬದಲಾಗುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿರುವಂತಹ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ದೈನಂದಿನ ಚಟುವಟಿಕೆಗಳು ಕೂಡ ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗಿ ನೆರವೇರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗುತ್ತದೆ. ಮನೆಯಲ್ಲಿರುವವರು ಆರೋಗ್ಯವಂತರಾಗುತ್ತಾರೆ. ಸುಖ ಶಾಂತಿ ನೆಮ್ಮದಿ ಮನೆಯಲ್ಲಿ ನೆಲೆಸುವಂತಾಗುತ್ತೆ. ಹಾಗೂ ಒಂದು ವೇಳೆ ಸಮಸ್ಯೆಗಳು, ಕಷ್ಟಗಳು, ಎದುರಿಸಲಾಗದಂತಹ ನೋವುಗಳು, ದುಃಖಗಳು ಇದ್ದಾಗ ಶಾಶ್ವತವಾದ ಮತ್ತು ಉಚಿತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಇವತ್ತು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.